ಹಿಂದೂ ಮುಸ್ಲಿಂ ಭಾವೈಕ್ಯತೆ ಸಂದೇಶ ಸಾರುವ ಹಬ್ಬಗಳಲ್ಲಿ ಮೊಹರಂ ಹಬ್ಬ ಅತ್ಯಂತ ವಿಶೇಷ. ಮೊಹರಂ ಹಬ್ಬ ಬಂತೆಂದರೆ ಸಾಕು, ಗೋನವಾರ ಅಬ್ಬಾಸ್ ಅಲಿ ತಾತನವರ ದರ್ಗಾಕ್ಕೆ ನಾನಾ ಜಿಲ್ಲೆ ಹಾಗೂ ನಾನಾ ರಾಜ್ಯಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತ ಸಮೂಹವು ಆಗಮಿಸಿ ತಮ್ಮ ಹರಕೆ ಮತ್ತು ಕೋರಿಕೆಗಳನ್ನು ಈಡೇರಿಸುವಂತೆ ಪ್ರಾರ್ಥಿಸುವುದು ನೋಡುವುದೇ ಒಂದು ಸೌಭಾಗ್ಯ. ಹೌದು, ಸಿಂಧನೂರು ತಾಲೂಕಿನ ಗೋನವಾರ ಗ್ರಾಮದಲ್ಲಿ ಸದ್ಗುರು ಅಬ್ಬಾಸ್ ಅಲಿ ತಾತನವರ ದರ್ಗಾದಲ್ಲಿ 31ನೇ ವರ್ಷದ ಮೊಹರಂ ಹಬ್ಬವು ಅತ್ಯಂತ ಸಡಗರ ಸಂಭ್ರಮದಿಂದ ಜರುಗಿತು. ವಿವಿಧ ಜಿಲ್ಲೆ ಹಾಗೂ ರಾಜ್ಯಗಳಿಂದ ಆಗಮಿಸಿ ಸಹಸ್ರಾರು ಭಕ್ತರು ದೇವರ ಕೃಪೆಗೆ ಪಾತ್ರರಾದರು. ಈ ಮೊಹರಂ ಹಬ್ಬದ ಕುರಿತು ಅಬ್ಬಾಸ್ ಅಲಿ ತಾತನವರು ಮಾತನಾಡಿ, ಗೋನವಾರ ಗ್ರಾಮದಲ್ಲಿ 31ನೇ ವರ್ಷದ ಮೊಹರಂ ಹಬ್ಬದಲ್ಲಿ ಪಾಲ್ಗೊಳ್ಳಲು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತ ಸಮೂಹವು ಆಗಮಿಸುತ್ತಿದ್ದು, ಸರ್ವ ಭಕ್ತರು ಅತ್ಯಂತ ಶಾಂತಿಯುತವಾಗಿ ಮೊಹರಂ ಹಬ್ಬ ಆಚರಿಸಿ ಈ ವರ್ಷ ಮಳೆ, ಬೆಳೆ ಹಾಗೂ ರೈತರ ಬದುಕು ಹಸನಾಗುವ ಜೊತೆಗೆ ಸರ್ವರ ಬಾಳಿನಲ್ಲಿ ಹೊಸ ಚೈತನ್ಯ ಮೂಡಲಿ ಎಂದು ಆಶೀರ್ವದಿಸಿದರು.
ಅಬ್ಬಾಸಲಿಯನ್ನು ನಮ್ಮ ಹೃದಯದಲ್ಲಿ ಇರಿಸಿಕೊಂಡು, ಅಧಿದೇವತೆಗಳಾದ ಮಾರಿಕಾಂಬ ದುರ್ಗಾದೇವಿ ಪಾದಕ್ಕೆ ಹಣೆಮಣೆದು, ಇವತ್ತಿನ ದಿವಸ ಮೊಹರಂ ಹಬ್ಬದ 6 ದಿನದ ಸವಾರಿಯ ಪ್ರಯುಕ್ತ ಸದ್ಗುರು ಅಬ್ಬಾಸ್ ಅಲಿಯ 31ನೇ ವರ್ಷದ ಮೊಹರಂ ಹಬ್ಬ ಆಚರಣೆ ಮಾಡ್ತಾ ಇದ್ದ ಎಲ್ಲ ಭಕ್ತ ವೃಂದಕ್ಕೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ದೇವಸ್ಥಾನದ ಕಮಿಟಿಯ ಅಧ್ಯಕ್ಷರಿಗೂ ಸದಸ್ಯರಿಗೂ ನನ್ನ ಶರಣುಗಳನ್ನು ಅರ್ಪಿಸುತ್ತಾ, ಟಿವಿ ಮಾಧ್ಯಮದವರಿಗೂ ನನ್ನ ಶರಣುಗಳನ್ನು ಅರ್ಪಿಸುತ್ತಾ, ಬಳಗಾನೂರದ ಪೊಲೀಸ್ ಠಾಣೆಯ ಎಲ್ಲ PSI ಪೊಲೀಸರಿಗೂ ನನ್ನ ಶರಣುಗಳನ್ನು ಅರ್ಪಿಸುತ್ತಾ, ಶಾಂತಿಯಿಂದ ಆ ಸದ್ಗುರುವಿನ ಆಶೀರ್ವಾದ ಪ್ರಕಾರ 31ನೇ ವರ್ಷದ ಮೊಹರಂ ಹಬ್ಬ ಭಾಳ ವಿಜೃಂಭಣೆಯಿಂದ ಬರ್ತಕ್ಕಂಥ ಎಲ್ಲ ಭಕ್ತರು ಶಾಂತಿ ಸರದಿ ಸಾಲಿನಲ್ಲಿ ನಡೆದು ತಮ್ಮ ಹರಕೆಗಳನ್ನು ಅರ್ಪಿಸಬೇಕೆಂದು ಆ ಭಕ್ತರಲ್ಲಿ ಕೇಳಿಕೊಳ್ಳುತ್ತಾ, ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷ ಸಹಿತ ಮಳೆ ಬೆಳೆ ಆ ಸದ್ಗುರುವಿನ ಆಶೀರ್ವಾದ ಸಮಸ್ತ ಎಲ್ಲ ಭಕ್ತ ವೃಂದಕ್ಕೂ ರೈತ ಬಾಂಧವರಿಗೂ ಎಲ್ಲರಿಗೂ ಶರಣುಗಳನ್ನು ಅರ್ಪಿಸಿ, ಆ ಸದ್ಗುರುವಿನ ಆಶೀರ್ವಾದ ಸದಾಕಾಲ ಅವರ ಮೇಲೆ ಇರಲೆಂದು ನಾನು ಆ ಸದ್ಗುರುವನ್ನು ಕೇಳಿಕೊಂಡು ಅವರ ಮಾತು ಮುಗಿಸ್ತೇನೆ.